ಬಿಜೆಪಿ ಬೆಂಬಲಿಗ ಚಕ್ರವರ್ತಿ ಸೂಲಿಬೆಲೆಗೆ ಶಾಕ್ ಎದುರಾಗಿದೆ. ಕಾನೂನು ಕ್ರಮಕ್ಕೆ ಮುಂದಾಗಿರುವಂತದ್ದು ಪೊಲೀಸ್ ಇಲಾಖೆ. ಯಾವ ರೀತಿಯಾದಂತಹ ಕಾನೂನು ಕ್ರಮ? ಕೋಮು ಪ್ರಚೋದನೆ ಭಾಷಣದ ಆರೋಪದ ಮೇಲೆ ಶಿಸ್ತು ಕ್ರಮವನ್ನ ಕೈಗೊಳ್ಳಲಿಕ್ಕೆ ಮುಂದಾಗ್ತಾ ಇರುವಂತದ್ದು ಪೊಲೀಸ್ ಇಲಾಖೆ. ಅದೇಗಪ್ಪ ಗೊತ್ತಾಯ್ತು ಅಂದ್ರೆ ಅದನ್ನ ಅನೌನ್ಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅನೌನ್ಸ್ ಆಗ್ತಾ ಇದೆ. ಸೂಲಿಬೆಲೆ ಮೇಲೆ ಯಾವೆಲ್ಲ ಕೇಸ್ಗಳು ಇದ್ದಾವೆ, ಯಾವೆಲ್ಲ ಕೇಸ್ಗಳು ಕಳೆದ 3 ವರ್ಷದಲ್ಲಿ ದಾಖಲಾಗಿದ್ದಾವೆ, ಎಲ್ಲೆಲ್ಲಿ ಪ್ರಚೋದನಾಕಾರಿ ಭಾಷಣಗಳನ್ನ ಮಾಡಲಾಗಿದೆ, ಎಲ್ಲ ಠಾಣೆಗಳಿಂದ ಮಾಹಿತಿ ನೀಡಬೇಕು ಅಂತ ಸೂಚನೆಯನ್ನ ಕೊಡಲಾಗಿದೆ. ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ ಠಾಣೆಗಳಿಗೂ ಕೂಡ ಸೂಚನೆಯನ್ನ ಕೊಡಲಾಗಿರುವಂಥದ್ದು. 2022ರಿಂದ 2025ರವರೆಗೆ, ಇವತ್ತಿನ ದಿನದವರೆಗೆ ಈ 3 ವರ್ಷಗಳ ಕಾಲ ಏನೇನ್ ದೂರುಗಳಿದಾವೆ ಅದೆಲ್ಲದ್ರ ಬಗ್ಗೆ ಮಾಹಿತಿ ಕೊಡಿ. ವಾಕಿ ಟಾಕಿಯಲ್ಲಿ ಈ ಬಗ್ಗೆ ಅಂದ್ರೆ ನೀಡಿರುವಂತಹ ಸಂದೇಶ ಆಡಿಯೋ ವೈರಲ್ ಆಗ್ತಾ ಇದೆ. ರಾಜ್ಯ ಅಲ್ಪಸಂಖ್ಯಾತ ಆಯೋಗ ಅಧ್ಯಕ್ಷರ ಪತ್ರವನ್ನ ಕೂಡ ಉಲ್ಲೇಖಿಸಿ ಸೂಚನೆಯನ್ನ ಕೊಡಲಾಗಿದೆ. ಅನೌನ್ಸ್ಮೆಂಟ್ ರೀತಿಯಲ್ಲಿ ಮಾಡಿದ್ದಾರೆ. ವಾಕಿ ಟಾಕಿಯಲ್ಲಿ ಈ ಬಗ್ಗೆ ಸಂದೇಶವನ್ನ ಕೊಟ್ಟಿರುವಂತದ್ದು. ವಾಕಿ ಟಾಕಿಯಲ್ಲಿ ಅನೌನ್ಸ್ ಮಾಡಿದ್ದಾರೆ. ಏನು ಒಂದು ನೋಟಿಸ್ ಕೊಟ್ಟಿದ್ರೆ ಎಲ್ಲ ಕಡೆ ಅಥವಾ ಎಲ್ಲ ಠಾಣೆಗಳಿಗೆ ಅದೊಂದು ಪತ್ರ ಬರೆದಿದ್ರೆ ಆಗೋಗಿರೋದೇನೋ. ಆದ್ರೆ ಇಲ್ಲಿ ವಾಕಿ ಟಾಕಿ ಮುಖಾಂತರ ಅನೌನ್ಸ್ ಮಾಡಿ ಅದರ ಮಾಹಿತಿಯನ್ನ ಪಡ್ಕೊಳ್ಳುವಂತ ಕೆಲಸ ಆಗ್ತಾ ಇದೆ.
ಒಂದು ಮೆಸೇಜ್ ಕಳಿಸಿದ್ದಾರೆ ಇಮೇಲಲ್ಲಿ, NR 334 GR 100. I repeat, NR 334 GR 100 message regarding Chakravarti Sulibele ರವರ ವಿರುದ್ಧ 2022ರಿಂದ 31/5/2025ರವರೆಗೆ ದಾಖಲಾದ ಪ್ರಕರಣಗಳ ಮಾಹಿತಿ. ಅವು ಮಾಹಿತಿ ಯಾವುದಾದ್ರು ನಿಮ್ಮಲ್ಲಿದ್ರೆ ಈ ಕೂಡಲೇ ಮಾಹಿತಿನ ಕಳಿಸ್ಕೊಡ್ರಿ. ಇಲ್ಲಾಂದ್ರೆ ಶೂನ್ಯ ಇದ್ರೆ ಶೂನ್ಯ ಮಾಹಿತಿ ಕಳಿಸ್ಬೇಕ್ರಿ. ಯಾವ್ದಾದ್ರು FIR ಇದ್ರೆ FIR ಮಾಹಿತಿನ ಕಳಿಸ್ಕೊಡ್ಬೇಕು. ಈ ಕೂಡಲೇ ಮೆಸೇಜ್ಗೆ ರಿಪ್ಲೈ ಕಳಿಸ್ಕೊಡಿ. Control to Shiratti received.
BJP ಬೆಂಬಲಿಗ ಚಕ್ರವರ್ತಿ ಸೂಲಿಬೆಲೆಗೆ ಶಾಕ್ ಎದುರಾಗಿದೆ. ಕಾನೂನು ಕ್ರಮಕ್ಕೆ ಮುಂದಾಗಿರುವಂತದ್ದು ಪೊಲೀಸ್ ಇಲಾಖೆ. ಯಾವ ರೀತಿಯಾದಂತಹ ಕಾನೂನು ಕ್ರಮ? ಕೋಮು ಪ್ರಚೋದನೆ ಭಾಷಣದ ಆರೋಪದ ಮೇಲೆ ಶಿಸ್ತು ಕ್ರಮವನ್ನ ಕೈಗೊಳ್ಳಲಿಕ್ಕೆ ಮುಂದಾಗ್ತಾ ಇರುವಂತದ್ದು ಪೊಲೀಸ್ ಇಲಾಖೆ. ಅದೇಗಪ್ಪ ಗೊತ್ತಾಯ್ತು ಅಂದ್ರೆ ಅದನ್ನ ಅನೌನ್ಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅನೌನ್ಸ್ ಆಗ್ತಾ ಇದೆ. ಸೂಲಿಬೆಲೆ ಮೇಲೆ ಯಾವೆಲ್ಲ ಕೇಸ್ಗಳು ಇದ್ದಾವೆ, ಯಾವೆಲ್ಲ ಕೇಸ್ಗಳು ಕಳೆದ 3 ವರ್ಷದಲ್ಲಿ ದಾಖಲಾಗಿದ್ದಾವೆ, ಎಲ್ಲೆಲ್ಲಿ ಪ್ರಚೋದನಾಕಾರಿ ಭಾಷಣಗಳನ್ನ ಮಾಡಲಾಗಿದೆ, ಎಲ್ಲ ಠಾಣೆಗಳಿಂದ ಮಾಹಿತಿ ನೀಡಬೇಕು ಅಂತ ಸೂಚನೆಯನ್ನ ಕೊಡಲಾಗಿದೆ. ಮಂಗಳೂರು, ದಕ್ಷಿಣ ಕನ್ನಡ ಜಿಲ್ಲೆ ಠಾಣೆಗಳಿಗೂ ಕೂಡ ಸೂಚನೆಯನ್ನ ಕೊಡಲಾಗಿರುವಂಥದ್ದು. 2022ರಿಂದ 2025ರವರೆಗೆ, ಇವತ್ತಿನ ದಿನದವರೆಗೆ ಈ 3 ವರ್ಷಗಳ ಕಾಲ ಏನೇನ್ ದೂರುಗಳಿದಾವೆ ಅದೆಲ್ಲದ್ರ ಬಗ್ಗೆ ಮಾಹಿತಿ ಕೊಡಿ. ವಾಕಿ ಟಾಕಿಯಲ್ಲಿ ಈ ಬಗ್ಗೆ ಅಂದ್ರೆ ನೀಡಿರುವಂತಹ ಸಂದೇಶ ಆಡಿಯೋ ವೈರಲ್ ಆಗ್ತಾ ಇದೆ. ರಾಜ್ಯ ಅಲ್ಪಸಂಖ್ಯಾತ ಆಯೋಗ ಅಧ್ಯಕ್ಷರ ಪತ್ರವನ್ನ ಕೂಡ ಉಲ್ಲೇಖಿಸಿ ಸೂಚನೆಯನ್ನ ಕೊಡಲಾಗಿದೆ. ಅನೌನ್ಸ್ಮೆಂಟ್ ರೀತಿಯಲ್ಲಿ ಮಾಡಿದ್ದಾರೆ. ವಾಕಿ ಟಾಕಿಯಲ್ಲಿ ಈ ಬಗ್ಗೆ ಸಂದೇಶವನ್ನ ಕೊಟ್ಟಿರುವಂತದ್ದು ವಾಕಿ ಟಾಕಿಯಲ್ಲಿ ಅನೌನ್ಸ್ ಮಾಡಿದ್ದಾರೆ. ಏನು ಒಂದು ನೋಟಿಸ್ ಕೊಟ್ಟಿದ್ರೆ ಎಲ್ಲ ಕಡೆ ಅಥವಾ ಎಲ್ಲ ಠಾಣೆಗಳಿಗೆ ಅದೊಂದು ಪತ್ರ ಬರೆದಿದ್ರೆ ಆಗೋಗಿರೋದೇನೋ. ಆದ್ರೆ ಇಲ್ಲಿ ವಾಕಿ ಟಾಕಿ ಮುಖಾಂತರ ಅನೌನ್ಸ್ ಮಾಡಿ ಅದರ ಮಾಹಿತಿಯನ್ನ ಪಡ್ಕೊಳ್ಳುವಂತ ಕೆಲಸ ಆಗ್ತಾ ಇದೆ.
ಒಂದು ಮೆಸೇಜ್ ಕಳಿಸಿದ್ದಾರೆ ಇಮೇಲಲ್ಲಿ, NR 334 GR 100. I repeat, NR 334 GR 100 message regarding Chakravarti Sulibele ರವರ ವಿರುದ್ಧ 2022ರಿಂದ 31/5/2025ರವರೆಗೆ ದಾಖಲಾದ ಪ್ರಕರಣಗಳ ಮಾಹಿತಿ. ಅವು ಮಾಹಿತಿ ಯಾವುದಾದ್ರು ನಿಮ್ಮಲ್ಲಿದ್ರೆ ಈ ಕೂಡಲೇ ಆ ಮಾಹಿತಿನ ಕಳಿಸ್ಕೊಡ್ರಿ. ಇಲ್ಲಾಂದ್ರೆ ಶೂನ್ಯ ಇದ್ರೆ ಶೂನ್ಯ ಮಾಹಿತಿ ಕಳಿಸ್ಬೇಕ್ರಿ. ಯಾವ್ದಾದ್ರು FIR ಇದ್ರೆ FIR ಮಾಹಿತಿನ ಕಳಿಸ್ಕೊಡ್ಬೇಕು. ಈ ಕೂಡಲೇ ಮೆಸೇಜ್ಗೆ ರಿಪ್ಲೈ ಕಳಿಸ್ಕೊಡಿ. Control to Shirahatti received.